ಎಸ್, ರಾಜ್ಯ ರಾಜಕಾರಣದಲ್ಲಿ ಭಾರಿ ವಾದ ವಿವಾದ ಹಾಗೆ ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದ್ದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ Muda ಹಗರಣಕ್ಕೆ ಸಂಬಂಧಿಸಿದಂತೆ high court ಇವತ್ತು ಮಹತ್ವದ ಆದೇಶವೊಂದನ್ನ ನೀಡಿದೆ. ಕಳೆದ ಒಂದು ವಾರದಿಂದ ಭಾರಿ ವಿವಾದವನ್ನ ಸೃಷ್ಟಿಸಿತ್ತು. ಸಿದ್ದರಾಮಯ್ಯನವರ ಪತ್ನಿ ಹೆಸರಿನಲ್ಲಿ ಮುಡಾದಲ್ಲಿ ಅಕ್ರಮ ಜರುಗಿದೆ, ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಒಪ್ಪಿಗೆಯನ್ನ ಕೊಡಬೇಕು ಅಂತೇಳಿ ರಾಜ್ಯಪಾಲರ ಮೂಲಕ ಪ್ರಾಸಿಕ್ಯೂಷನ್ಗೆ ಒಂದು ಆದೇಶವನ್ನ ಬಿಜೆಪಿ ಹಾಗೆ ಜೆಡಿಎಸ್ ಪಾದಯಾತ್ರೆಯನ್ನ ನಡೆಸಿ ಅದರಲ್ಲಿ ಸಕ್ಸಸ್ ಆಗಿತ್ತು. ಈ ಮೂಲಕ ತೀವ್ರ ಸಂಚಲನಕ್ಕೆ ಕಾರಣವಾಗಿದ್ದಂತಹ ಈ ಕೇಸ್ನ ವಿಚಾರಣೆ ಇವತ್ತು high court ನಲ್ಲಿತ್ತು. ನಾಗಪ್ರಸನ್ನ ನೇತೃತ್ವದ ಏಕಸದಸ್ಯ ಪೀಠ ಇವತ್ತು ಆ ವಿಚಾರಣೆಯನ್ನ ಕೈಗೆತ್ತಿಕೊಳ್ತು. ಇಲ್ಲಿ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಏನ್ ಟ್ವಿಸ್ಟು? ಎರಡು ದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರಿಲೀಫ್ ಸಿಕ್ಕಿದೆ. ಆಗಸ್ಟ್ ಮೂವತ್ತೊಂದಕ್ಕೆ ಇದರ ವಿಚಾರಣೆಯನ್ನ high court ಮುಂದೂಡಿದೆ. ಈ ಮೂಲಕ ಸಿದ್ದರಾಮಯ್ಯ ಅಂಡ್ ಟೀಮ್ ಹಾಗೆ ಸಿದ್ದರಾಮಯ್ಯನವರ ಫಾಲೋವರ್ಸ್ಗೆ ಒಂದ್ ರೀತಿಯ ಸಂಭ್ರಮ ಅನ್ಬೋದು. ಸಂಭ್ರಮ ಮೀನ್ಸ್ ಒಂದ್ ರೀತಿಯ ಖುಷಿ, ತಪ್ಪು ಮಾಡಿಲ್ಲ, ಈ ಕಡೆ ಉಪ್ಪು ತಿಂದ್ರೆ ನೀರನ್ನ ಕುಡಿಲೇಬೇಕು ಅಂತ ವಾದವನ್ನ ಮಾಡ್ತಿದ್ರು. ಇದಕ್ಕೆ ಪೂರಕ ಎಂಬಂತೆ ಇವತ್ತು ಏನು high court ಈ ವಿಚಾರಣೆಯನ್ನ ಎರಡು ದಿನ ಮುಂದೂಡಿದೆ. ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಬಹುತೇಕ ಇವತ್ತೇ ಮುಖ್ಯಮಂತ್ರಿಗಳು ಕೆಳಗಿಳಿತಾರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಾಯ್ತು, ಸಿಎಂ ಸ್ಥಾನದಿಂದ ಇಳಿಬೇಕು, ಸಿದ್ದರಾಮಯ್ಯನವರು ಅಕ್ರಮ ಎಸಗಿದ್ದಾರೆ, ಅವರ ಕುರ್ಚಿ ಅಳ್ಳಾಡ್ತಾ ಇದೆ, ಅವರು ಕೆಳಗೆ ಇಳ್ದೇ ಇಳಿತಾರೆ, ಇವತ್ತೇ ಇಳಿತಾರೆ, ಇವತ್ತೇ ನ್ಯಾಯಾಲಯ ಆದೇಶ ಕೊಟ್ಬಿಡುತ್ತೆ, ಈ ರೀತಿ ಹಲವಾರು ಪ್ರಶ್ನೆಗಳಿತ್ತು. ಆದ್ರೆ ಎಲ್ಲಾ ಪ್ರಶ್ನೆಗಳಿಗೂ ನ್ಯಾಯಾಲಯ ಏನ್ ಹೇಳಿದೆ ಅಂದ್ರೆ ಎರಡು ದಿನ ವಿಚಾರಣೆಯನ್ನ ಮುಂದೂಡಿದೆ. ಹಾಗಂತ ಸಿದ್ದರಾಮಯ್ಯನವರಿಗೆ ಸಂಪೂರ್ಣ ರಿಲೀಫ್ ಸಿಕ್ತು ಅಂತಾನೂ ಇಲ್ಲಿ ಹೇಳಲಿಕ್ಕಾಗಲ್ಲ. ಈ ಕೇಸ್ಗೆ ಸಂಬಂಧಿಸಿದಂತೆ ಎರಡು ದಿನ ಅಂದ್ರೆ ಆಗಸ್ಟ್ ಮೂವತ್ತೊಂದಕ್ಕೆ ಇದರ ವಿಚಾರಣೆಯನ್ನ high court ಮುಂದೂಡಿದೆ. ಆಕ್ಚುಲಿ ಇವತ್ತೇನ್ ನಡೀತು ಕೋರ್ಟಲ್ಲಿ? ರಾಜ್ಯಪಾಲರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಇದನ್ನ ಖಂಡಿಸಿ ಸಿದ್ದರಾಮಯ್ಯನವರ ಪರ ವಕೀಲ abhishek manu singhvi high court ಗೆ ರಿಟ್ ಅರ್ಜಿಯೊಂದನ್ನ ಹಾಕಿದ್ರು. ತರಾತುರಿಯಲ್ಲಿ ರಾಜ್ಯಪಾಲರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ, ಈ ಅನುಮತಿಯನ್ನ ರದ್ದುಪಡಿಸಬೇಕು ಅಂತೇಳಿ high court ಮೊರೆ ಹೋಗಿತ್ತು ಸಿದ್ದರಾಮಯ್ಯನವರ ವಕೀಲರ ತಂಡ. ಇವತ್ತು ವಾದವನ್ನ ಸಹ ಮಂಡಿಸಿದ್ರು abhishek manu singhvi. ಅಲ್ಲಿ ಏನ್ ಹೇಳಿದ್ರು? ನಾಗಪ್ರಸನ್ನ ಅವರ ನೇತೃತ್ವದ ಏಕಸದಸ್ಯ ಪೀಠದ ಮುಂದೆ ಸಿಎಂ ಸಿದ್ದರಾಮಯ್ಯನವರ ಪರ ವಕೀಲರು ಏನ್ ವಾದವನ್ನ ಮಂಡಿಸಿದ್ರು ಅಂದ್ರೆ, ರಾಜ್ಯಪಾಲರು ಪಕ್ಷಾತೀತವಾಗಿ ತಮ್ಮ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋ ವಿಚಾರದಲ್ಲಿ ಪಕ್ಷಪಾತಿ ಧೋರಣೆಯನ್ನ ಅನುಸರಿಸಿದ್ದಾರೆ. ಈ ಹಿಂದೆ ಸಚಿವರಾಗಿದ್ದಂತಹ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಮಾಜಿ ಸಿಎಂ ಆಗಿರುವಂತಹ ಎಸ್ ಟಿ ಕುಮಾರಸ್ವಾಮಿ, ಹಾಲಿ ಶಾಸಕರು ಮಾಜಿ ಸಚಿವರು ಆಗಿರುವಂತಹ ಜನಾರ್ದನ್ ರೆಡ್ಡಿ ಇವರೆಲ್ಲರ ಏನೋ ಒಂದು ಹಗರಣಗಳಿಗೆ ಸಂಬಂಧಿಸಿದಂತೆ ಅನುಮತಿಯನ್ನ ಕೋರಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಬೇಕು ಅಂತ ರಾಜ್ಯಪಾಲರ ಮುಂದೆ ಕೋರಲಾಗಿತ್ತು. ಆದ್ರೆ ಇವರೆಲ್ಲರನ್ನ ಬಿಟ್ಟು ಸಿಎಂ ಸಿದ್ದರಾಮಯ್ಯನವರ ವಿಚಾರದಲ್ಲಿ ರಾಜ್ಯಪಾಲರು ತರಾತುರಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ, ಇದು ಎಷ್ಟು ಸರಿ ಅಂತ ಹೇಳಿ ಸಿದ್ದರಾಮಯ್ಯನವರ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಸಿದ್ದರಾಮಯ್ಯನವರ ಏನು ಈ ಕೇಸ್ ವಿಚಾರವಾಗಿ ತರಾತುರಿಯಲ್ಲಿ ಯಾವುದೇ ರೀತಿಯ ಆದೇಶವನ್ನ ನೀಡಬಾರ್ದು, ರಾಜ್ಯಪಾಲರು ಇಲ್ಲಿ ತಮ್ಮ ಏನೊಂದು ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನೋದು ಇವರ ವಾದವಾಗಿತ್ತು. ಹೀಗಾಗಿ ನ್ಯಾಯಾಲಯ ಇದೀಗ ಆಗಸ್ಟ್ ಮೂವತ್ತೊಂದಕ್ಕೆ ಈ ಕೇಸ್ಗೆ ಸಂಬಂಧಿಸಿದಂತೆ, ಅಂದ್ರೆ ಕೇಸ್ ಮೀನ್ಸ್ ಏನು, ಪ್ರಾಸಿಕ್ಯೂಷನ್ಗೆ ಏನ್ ಅನುಮತಿಯನ್ನ ಕೊಟ್ಟಿದ್ದಾರೆ ರಾಜ್ಯಪಾಲರು, ಇದಕ್ಕೆ ತಡೆಯನ್ನ ಒಡ್ಡಬೇಕು. ರಿಟ್ ಅರ್ಜಿಯನ್ನ ಹಾಕಿದ್ರು, ಆ ರಿಟ್ ಅರ್ಜಿಯನ್ನ ವಾದ ವಿವಾದ ಇವತ್ತು ಆ ರಿಟ್ ಅರ್ಜಿಯಲ್ಲಿತ್ತು. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಈಗ ಆಗಸ್ಟ್ ಮೂವತ್ತೊಂದರವರೆಗೆ ರಿಲೀಫ್. ರಿಲೀಫ್ ಅಂದ್ರೆ ಈಗಾಗಲೇ ಒಂದ್ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಬಹುತೇಕ ಈ ಕೇಸ್ ನಿಲ್ಲೋದಿಲ್ಲ ಅನ್ನೋ ಚರ್ಚೆಗಳು ಸಹ ನಡೀತಾ ಇದೆ. ಯಾಕೆ ಅಂದ್ರೆ ಕಳೆದ ಒಂದು ವಾರದಿಂದ ನಡೆಯುತ್ತಿದ್ದಂತ ರಾಜಕೀಯ ವಿದ್ಯಮಾನಗಳನ್ನ ಗಮನಿಸಿದಾಗ ಬಹುತೇಕ ಸಿದ್ದರಾಮಯ್ಯನವರು ಅನುಮತಿಯನ್ನ ಕೊಟ್ಟೇ ಬಿಡುತ್ತೆ ನ್ಯಾಯಾಲಯ, ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ನಡೆ ಸ್ವಾಗತಾರ್ಹ, ಇದರಲ್ಲಿ ಯಾವುದೇ ರೀತಿಯ ಪಕ್ಷಪಾತಿ ಧೋರಣೆ ಇಲ್ಲ, ಅವರ ನಡೆ ಪ್ರಶ್ನಾರ್ಹ ಅಲ್ಲ, ಈ ರೀತಿಯ ವಾದಗಳನ್ನ ಮಾಡಲಾಗ್ತಿತ್ತು. ಇನ್ನ ಸಿದ್ದರಾಮಯ್ಯ ಅಭಿಮಾನಿಗಳು ಏನ್ ಹೇಳ್ತಾ ಇದ್ರು, ಅವರ ಪರ ವಕೀಲರು ಏನ್ ಹೇಳ್ತಾ ಇದ್ರು, ಇಲ್ಲ ಈ ನಡೆ ಸರಿಯಲ್ಲ ರಾಜ್ಯಪಾಲರದ್ದು, high court ಹೋಗಿ ನಾವು ಪ್ರಶ್ನೆಯನ್ನ ಮಾಡ್ತೀವಿ ಅಂತ. ಆ ಪ್ರಶ್ನೆಯನ್ನ ಇವತ್ತು ಮಾಡಿದ್ದಾರೆ ಕೋರ್ಟ್ನಲ್ಲಿ. ಅದನ್ನ ಆಲಿಸಿದಂತಹ high court ಆಗಸ್ಟ್ ಮೂವತ್ತೊಂದಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಇನ್ನ ರಾಜ್ಯಪಾಲರ ಪರ ವಕೀಲ ತುಷಾರ್ ಮೆಹ್ತಾ ತುಷಾರ್ ಮೆಹ್ತಾ ಅವರು ವಕೀಲ ವಕೀಲಿತನನ್ನ ಏನು ಅಂದ್ರೆ ರಾಜ್ಯಪಾಲರ ಪರ ಅವರು ಏನು ಒಂದು ವಾದವನ್ನ ಮಂಡಿಸ್ತಾರೆ. ಇಲ್ಲಿ ಮುಖ್ಯವಾಗಿ ಏನು ಗಮನಿಸಬೇಕಾದ ಅಂಶ ಅಂದ್ರೆ, ನಿಜಕ್ಕೂ ಈ ಕೇಸ್ ಬಿಗಿಯಾಗಿ ನಿಲ್ಲುತ್ತಾ, ಬಿಗಿಯಾಗಿ ಮೀನ್ಸ್ ಅಷ್ಟು ಸ್ಟ್ರಾಂಗ್ ಕೇಸಾ, ಇಲ್ಲ ಬಿಜೆಪಿ ಜೆಡಿಎಸ್ ಎಡುತ್ತಾ? Muda ಮುಡಾದಲ್ಲಿ ನಡೆದಿರುವಂತಹ ಈ ಸ್ಕ್ಯಾಮ್ ದೊಡ್ಡ ಮಟ್ಟದ ಹಗರಣವಲ್ಲ, ಇದು ರಾಷ್ಟ್ರ ಮಟ್ಟದಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಲ್ಲ, ಹಾಗೆ ಇದೊಂದು ಹೈಪ್ ಹೈಪ್ ಕೇಸ್ ಅಲ್ವೇ ಅಲ್ಲ. ಬಿಜೆಪಿ ಮತ್ತೆ ಜೆಡಿಎಸ್ ಈ ವಿಚಾರವನ್ನೇ ಎತ್ಕೊಳ್ಬಾರ್ದಿತ್ತು. ಮುಖ್ಯಮಂತ್ರಿಯನ್ನ ತನ್ನ ಹುದ್ದೆಯಿಂದ ಇಳಿಸೋದಿಕ್ಕೆ ಅಂತ ಗಂಭೀರವಾದ ಹಗರಣ ಇದಲ್ಲ, ಈ ಕೇಸ್ ಸ್ಟ್ರಾಂಗ್ ಆಗಿ ನಿಲ್ಲಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಪೂರಕ ಎಂಬಂತೆ ಈಗಾಗಲೇ ಎರಡು ಬಾರಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಹೀಗಾಗಿ ನ್ಯಾಯಾಲಯದಲ್ಲಿನ ತಜ್ಞರು ಹಾಗೆ ಕಾನೂನಿನ ತಜ್ಞರು ಹೇಳುವ ಪ್ರಕಾರ ಅಷ್ಟು ಸ್ಟ್ರಾಂಗ್ ಇಲ್ಲ ಈ ಕೇಸ್, ಹೀಗಾಗಿ ಎರಡು ಬಾರಿ ಮುಂದೂಡಲಾಗಿದೆ, ಇನ್ನೂ ಮುಂದೂಡುವಂತಹ ಸಾಧ್ಯತೆಗಳಿದೆ. ಅಷ್ಟು ಸುಲಭವಲ್ಲ ಈ ಕೇಸ್ನ ಹಿಡಿದು ಮುಖ್ಯಮಂತ್ರಿಯನ್ನ ಅವರ ಸ್ಥಾನದಿಂದ ಕೆಳಗಿಳಿಸೋದು ಅಂತ. ಹೀಗಾಗಿ ಆಗಸ್ಟ್ ಮೂವತ್ತೊಂದಕ್ಕೆ ಏನು ವಿಚಾರಣೆಯನ್ನ ಮುಂದೂಡಲಾಗಿದೆ. ಆಗಸ್ಟ್ ಮೂವತ್ತೊಂದನೇ ತಾರೀಕು ಏನ್ ನಡೆಯುತ್ತೆ, ಏನ್ ವಾದವನ್ನ ಮಂಡಿಸ್ತಾರೆ ರಾಜ್ಯಪಾಲರ ಪರ ವಕೀಲರಾದಂತಹ ತುಷಾರ್ ಮೆಹ್ತಾ ಅವರು. ಈಗಾಗ್ಲೇ abhishek manu singhvi ಅವರು ಹೇಳಿದ್ದಾರೆ, ತರಾತುರಿಯಲ್ಲಿ ಸಚಿವ ಸಂಪುಟದ ಅನುಮತಿಯನ್ನು ಸಹ ರಾಜ್ಯಪಾಲರು ಕೇಳಿಲ್ಲ. ಸಂಪೂರ್ಣ ಕಾನೂನು ನೀತಿ ನಿಯಮಾವಳಿಗಳನ್ನ ರಾಜ್ಯಪಾಲರೇ ಗಾಳಿಗೆ ತೂರಿದ್ದಾರೆ. ರಾಜ್ಯವನ್ನ ಪಾಲನೆ ಮಾಡಬೇಕಾದಂತ ರಾಜ್ಯಪಾಲರೇ ಈ ರೀತಿಯ ತರಾತುರಿ ನಿರ್ಧಾರವನ್ನ ಕೈಗೊಂಡರೆ ರಾಜ್ಯದ ಗತಿ ಏನು? ಕಾನೂನು ಸುವ್ಯವಸ್ಥೆಯ ಗತಿ ಏನು? ಒಂದು ವೇಳೆ ನಿಮ್ಮ ನಡೆ ಪಾರದರ್ಶಕವಾಗಿದ್ರೆ, ಅಂದ್ರೆ ರಾಜ್ಯಪಾಲರ ನಡೆ ಪಾರದರ್ಶಕವಾಗಿದ್ರೆ, ರಾಜ್ಯಪಾಲರ ಮುಂದಿರುವಂತಹ ಪ್ರಾಸಿಕ್ಯೂಷನ್ ವಿಚಾರವಾಗಿ ಅನೇಕ ಫೈಲ್ಗಳಿವೆ, ಅವ್ಯಾವುದಕ್ಕೂ ಅನುಮತಿಯನ್ನು ನೀಡದಂತಹ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯನವರ ವಿಚಾರವಾಗಿ ಏನೋ ಅವರ ವಿರುದ್ಧ ಆರೋಪ ಬಂದ ಕೆಲವೇ ಕೆಲವು ದಿನಗಳಲ್ಲಿ ಸಚಿವ ಸಂಪುಟದ ನಿರ್ಣಯವನ್ನು ಸಹ ಕೈಗೊಳ್ಳದೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಯಾಕೆ ಕೊಟ್ರು? ಇಲ್ಲಿ ನೇರವಾಗಿ ಕಾಣ್ತಾ ಇದೆ, ಒಂದು ಪಕ್ಷದ ಕೈಗೊಂಬೆಯಾಗಿ ರಾಜ್ಯಪಾಲರು ತಮ್ಮ ಆದೇಶವನ್ನ ನೀಡಿದ್ದಾರೆ. ಇದನ್ನ ತಡೆ ತಡೆ ಒಡ್ಡಬೇಕು, ನ್ಯಾಯಾಲಯ ತಡೆ ಒಡ್ಡಬೇಕು ಅಂತೇಳಿ ಸಿಎಂ ಸಿದ್ದರಾಮಯ್ಯನವರ ಪರ ವಕೀಲರಾದಂತ abhishek manu singhvi ಮನವಿಯನ್ನ ಮಾಡಿದ್ದಾರೆ. ಈ ಮನವಿಯನ್ನ ಆಲಿಸಿದಂತ ಕೋರ್ಟ್ ಮೂವತ್ತೊಂದಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಹೀಗಾಗಿ ಮೂವತ್ತೊಂದನೇ ತಾರೀಕು ಮತ್ತೆ ವಿಚಾರಣೆಯಲ್ಲಿ ಏನು ವಾದವನ್ನ ಮಂಡಿಸ್ತಾರೆ ಅಂದ್ರೆ ರಾಜ್ಯಪಾಲರ ಪರ ವಕೀಲರಾಗಿರುವಂತಹ ತುಷಾರ್ ಮೆಹ್ತಾ ಅವರು ಏನು ವಾದವನ್ನ ಮಂಡಿಸ್ತಾರೆ, abhishek manu singhvi ಇನ್ನಿ ಇನ್ಯಾವ ಆ ವಾದಗಳನ್ನ ಮಂಡಿಸ್ತಾರೆ, ಈ ಕೇಸ್ ಸ್ಟ್ರಾಂಗ್ ಆಗಿ ನಿಲ್ಲುತ್ತಾ? ಹೀಗಾಗಿ ಹತ್ತು ಹಲವು ಪ್ರಶ್ನೆಗಳಿದ್ದು ಮೂವತ್ತೊಂದನೇ ತಾರೀಕು ಅಂದ್ರೆ ಆಗಸ್ಟ್ ಮೂವತ್ತೊಂದರಂದು ನಡೆಯುವಂತಹ ಏನು ಈ ವಿಚಾರಣೆ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದ್ದು, ಒಂದು ವೇಳೆ ಈ ವಿಚಾರ ಸ್ಟ್ರಾಂಗ್ ಆಗದೆ ಹೋದ್ರೆ ಈ ಕೇಸ್ ನಿಜಕ್ಕೂ ರಾಜ್ಯ ರಾಜಕಾರಣದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸಾರ್ವಜನಿಕ ಕ್ಷೇತ್ರದಲ್ಲಿ ನಗೆ ಪಾಟ್ಲಿಗೆ ಗುರಿಯಾಗುತ್ತೆ. ಎರಡೂ ಪಕ್ಷದ ನಾಯಕರುಗಳು ಇದರ ಜವಾಬ್ದಾರಿಯನ್ನ ಹೊರಬೇಕಾಗುತ್ತೆ. ಯಾಕೆ ಅಂದ್ರೆ ಒಂದು ಮುಖ್ಯಮಂತ್ರಿ ಹುದ್ದೆ ಅನ್ನೋದು ಒಂದು ಘನವೆತ್ತ ಹುದ್ದೆ. ಆ ಹುದ್ದೆಯಲ್ಲಿರುವಂತವ್ರನ್ನ ಕೆಳಗಡೆ ಇಳಿಸ್ಬೇಕು ಅಂದ್ರೆ ಆ ಸಿಎಂ ಸ್ಥಾನದಿಂದ ಅವರನ್ನ ಕೆಳಗಿಳಿಸ್ಬೇಕು ಅಂದಾಗ ಯಾವ ವಿಚಾರಗಳು ಹೈಪ್ ಆಗ್ಬೇಕು? ಈ ಹಗರಣ ಅಷ್ಟೊಂದು ಸ್ಟ್ರಾಂಗ್ ಆಗಿತ್ತಾ? ಎಡುವುದ್ರ ಬಿಜೆಪಿಯವರು ನಗೆಪಾಟ್ಲಿಗೆ ಗುರಿಯಾದ್ರ, ಮುಖಭಂಗ ಅನುಭವಿಸ್ತಾರ? ನ್ಯಾಯಾಲಯ ಏನ್ ಆದೇಶವನ್ನ ಕೊಡುತ್ತೆ? ಸ್ಟ್ರಾಂಗ್ ಕೇಸ್ ಆಗುತ್ತಾ, ವೀಕ್ ಆಗುತ್ತಾ? ಇವೆಲ್ಲವನ್ನ ಸಹ ನಾವು ಆಗಸ್ಟ್ ಮೂವತ್ತೊಂದನೇ ತಾರೀಕು ಕಾದ್ ನೋಡ್ಬೇಕಾಗಿದೆ. ಈ ಕೇಸ್ ವಿಚಾರವಾಗಿ ಇನ್ನಷ್ಟು ಅಪ್ಡೇಟ್ಗಳನ್ನ ನೋಡ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ asthra TV.